Welcome back. Trishula ವ್ಯೂಹದ ಬಗ್ಗೆ ಮಾತನಾಡ್ತಾ ಇದ್ವಿ. ಬಿಜೆಪಿ ತನ್ನ ಅಸ್ತ್ರಗಳೆಲ್ಲವನ್ನೂ ಕೂಡ, ಬತ್ತಳಿಕೆಯಲ್ಲಿ ಇರುವಂತದ್ದೆಲ್ಲವನ್ನೂ ಕೂಡ ಪ್ರಯೋಗ ಮಾಡ್ತಾ ಇದೆ. ಅದ್ರ ಭಾಗವಾಗಿ ಸುದೀಪ್ ಅವ್ರನ್ನ ಒಂದ್ ಲೆಕ್ಕ ಇಟ್ಕೊಳ್ಳೋಣ. ಮತ್ತು ಒಂದ್ ಕಡೆ ಮೋದಿ ಮತ್ತೆ ಅಮಿತ್ ಶಾ ಅವರು, ಮೋದಿ ಅವರು ನೆಕ್ಸ್ಟ್ ಒಂದು ಇಪ್ಪತ್ತು ರ್ಯಾಲಿ ಮಾಡ್ತಾರಂತೆ. ಹಾಗೆ ಹದಿನೈದು ದಿನ ಅಮಿತ್ ಶಾ ಅವರು ಟಿಕಾಣಿಯನ್ನು ಹೂಡ್ತಾರೆ. ಏನಾದ್ರೂ ಭಯದ ವಾತಾವರಣ ಇದೆಯಾ ಮತ್ತೆ ಅಧಿಕಾರಕ್ಕೆ ಏರಲ್ಲ ಅನ್ನುವಂಥದ್ರ ಬಗ್ಗೆ ಏನಾದ್ರೂ ಅನಾನುಕೂಲ ಪರಿಸ್ಥಿತಿ ಇದೆಯಾ ಅಂತ?
ಸರ್, ನಾವು ಎಲೆಕ್ಷನನ್ನು ಅಷ್ಟು ಸೀರಿಯಸ್ ಆಗಿ ತಗೋತೀವಿ ಅನ್ನೋದು ಅರ್ಥ ಒಂದು.
ಹ್ಮ್
ಮತ್ತು ಸೌತ್ ಸದ್ರನ್ ಸ್ಟೇಟ್ಸಲ್ಲಿ karnataka ದಲ್ಲಿ ಏನು ನಮ್ಮ ಈ ಡಬಲ್ ಇಂಜಿನ್ ಸರ್ಕಾರದ ಒಂದು ಅಚೀವ್ಮೆಂಟ್ಸ್ ಇದೆಯಲ್ಲ, ಇದನ್ನು ನಾವು ಜನರಿಗೆ ಹೆಚ್ಚು ಹೇಳುವಂಥದ್ದು ನಮ್ಮ ಅವಶ್ಯಕತೆ ಇದೆ, ಆಯಿತಾ?
ಹಾ ಹ್ಮ್ ಓಕೆ
ಮತ್ತು ಅವರು ನಮ್ಮ ಐಕಾನ್, ಪ್ರೈಮ್ ಮಿನಿಸ್ಟ್ರು ಮತ್ತು ಹೋಮ್ ಮಿನಿಸ್ಟ್ರು.
ಹ್ಮ್ ಹ್ಮ್
ಸೊ ಅವರು ನಮಗೆ ಈ ಒಂದು ಚುನಾವಣೆ ಯುದ್ಧ
ಅಲ್ಲ, ಜೆ ಪಿ ನಡ್ಡಾ ಅವರು ನಂಗೆ ಕನ್ಸಿಡರ್ ಮಾಡಲ್ಲ ನೀವು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರನ್ನ?
ಅಲ್ಲ, ಡೆಫಿನೆಟ್ ಆಗಿ. ಯಾಕೆ sir? ಸರ್, ನಾ I will come to the point.
ಹ್ಮ್ ಯಾಕೆಂದ್ರೆ ಅಮಿತ್ ಶಾ ಅವ್ರು ಬಂದಾಗ ಕೊಡೋ ಇಂಪಾರ್ಟೆನ್ಸು, ನರೇಂದ್ರ ಮೋದಿ ಅವರು ಬಂದಾಗ ಇಂಪಾರ್ಟೆನ್ಸು ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಿಗೆ ಸಿಗಲ್ಲ.
ಈಗ ನೀವು ಕೇಳ್ತಾ ಇರುವಂಥದ್ದು
ಅವ್ರು ತೀರ್ಮಾನ ಮಾಡ್ತಾರೆ ಅಂತ ಹೇಳಿದ್ರೆ ಆದ್ರೆ ಆ ತೀರ್ಮಾನಗಳಾಗೋದಿಲ್ಲ.
ಪಕ್ಷದಲ್ಲಿ.
ಅಮಿತ್ ಶಾ ಅವ್ರು ಬಂದಾಗ ಮಾತ್ರ ಆಗ. ರಾಷ್ಟ್ರೀಯ ಅಧ್ಯಕ್ಷರು ಯಾರು ಅಂತ ನೀವು ಪ್ರಶ್ನೆ ಮಾಡ್ತಿರ್ತೀರಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ, ಅಂದ್ರೆ ಸುಮ್ಮನೆ ಅವರು ಉಸ್ತುವಾರಿ ರೀತಿಯಲ್ಲಿ ಅಧ್ಯಕ್ಷರಾಗಿದ್ದಾರೆ ಅಂತ. ನಿಮ್ಮಲ್ಲಿ ಏನಾಗ್ತಿದೆ ಹಂಗಾದ್ರೆ ಅಂತ ಈ ಅಲ್ಲ, ಅವ್ರ ಪ್ರಶ್ನೆ ನಿಮ್ ಪ್ರಶ್ನೆ ಕೇಳ್ತಾ ಇದ್ದೀನಿ ನಾನು.
ಸೊ ನಮ್ಮ ಪರವಾಗಿ ನೀವು ಡಿಬೇಟ್ ಮಾಡ್ತಾ ಇದ್ದೀರಾ, ಮಾಡಿ ಸರ್. ರಾಷ್ಟ್ರೀಯ ಅಧ್ಯಕ್ಷರು ರಾಷ್ಟ್ರೀಯ ಅಧ್ಯಕ್ಷರು ಪಕ್ಷದ ಹೆಡ್ ಹೆಡ್ಡಿಂಗ್ ಮಾಡ್ತಾರೆ, ಪಕ್ಷದ ಹೆಡ್ಡಿಂಗ್ ಅವರು.
ಹ್ಮ್ ಹೌದು. ಹ್ಮ್
ಹೋಮ್ ಮಿನಿಸ್ಟ್ರು ಸರ್ಕಾರವನ್ನ ಹೆಡ್ ಮಾಡ್ತಾ ಇರ್ತಾರೆ, ಹೌದಾ?
ಹೌದು ಹೌದು.
ಪ್ರೈಮ್ ಮಿನಿಸ್ಟ್ರು. ಸೊ ನೀವು ಸರ್ಕಾರದ ಪ್ರೋಟೋಕಾಲ್ ಒಳಗೆ ಸಿಗೋ ಇಂಪಾರ್ಟೆನ್ಸು ಪಕ್ಷದ ಅಧ್ಯಕ್ಷರಿಗೆ ಸರ್ಕಾರಿ ಸೌಲಭ್ಯಗಳೇನು ಸಿಗೋದಿಲ್ಲ ಸರ್.
ಹ್ಮ್ ಪಕ್ಷದಲ್ಲಿ, ನಾನು ಪಕ್ಷದಲ್ಲಿ ಕೇಳ್ತಾ ಇದ್ದೀನಿ.
ಒಂದು ಮತ್ತೆ ಎಲ್ಲದಕ್ಕಿಂತ ಮುಖ್ಯ, ಮಾಧ್ಯಮದವರು ಅದನ್ನ ಹೈಪೇ ಮಾಡೋಲ್ಲ.
ಯಾವ್ದನ್ನ ನಾವ್ ಹೈಪ್ ಮಾಡೋದಲ್ಲ, ನಿಮ್ ಪಕ್ಷದವರೇ ಹೋಗಲ್ಲ ಆ ರೀತಿಯಾಗಿ.
ಮಾಧ್ಯಮದವರು ಹೈಪ್ ಮಾಡೋದು ಮಾಧ್ಯ ಸರ್, ರಾಜ್ಯದಲ್ಲಿ ನಾನು ಆ ವಿಷಯಕ್ಕೆ ಬರ್ತೀನಿ. ರಾಷ್ಟ್ರೀಯ ಅಧ್ಯಕ್ಷ ಒಬ್ರು ಅಲ್ಟಿಮೇಟ್. ಈಗ ಉದಾಹರಣೆಗೆ ನೀವು ಮೊನ್ನೆ ನೋಡಿರ್ಬೇಕು, ದೆಹಲಿಯಲ್ಲಿ ಬೇರೆ ಬೇರೆ ರಾಜ್ಯಗಳು ವಿನ್ ಆದಾಗ ನಾಗಾಲ್ಯಾಂಡ್, ತ್ರಿಪುರ ಇದೆಲ್ಲವೂ ನಾವು ಗೆದ್ದಾಗ, ಇಲ್ಲ, I will come back to you, ನನಗೆ ಮಾತಾಡೋಕ್ಕೆ ಬಿಡ್ತಿಲ್ಲ sir.
ಮೇಡಮ್, ಒಂದ್ ಒಂದ್ ಲೆಕ್ಕ ಕೊಟ್ಬಿಡಿ ನೀವು. ಅಮಿತ್ ಶಾ ಅವ್ರು ಬಂದಾಗ ಸೇರ್ಸುವಂತ ಜನನ್ನು J P Nadda ಅವರು ದಾವಣಗೆರೆಯಲ್ಲಿ ಅವರು ಕೂಡ ಸಮಾವೇಶಗಳನ್ನ ಮಾಡಿದ್ರೆ ಅಲ್ಲಿ ಎಷ್ಟು ಜನರನ್ನ ಸೇರ್ಸಿದ್ರಿ?
Sir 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 Please, ಇಲ್ಲಿ ಏನಿದೆ ಅಂದರೆ ನೀವು ಒಬ್ಬೊಬ್ಬರು ಸ್ಟ್ರೇಚರು ಪೊಲಿಟಿಕಲಿ ಒಂದೊಂದಿರುತ್ತೆ ಸರ್.
ಓಕೆ.
ನೀವು you can't compare ಎಲ್ಲರನ್ನೂ ಹಾಗೆ ನಾವು ತಗೊಳಕ್ಕಾಗಲ್ಲ.
hmm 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 hmm
ಇಲ್ಲಿ ನೀವೇನು ಹೇಳಕ್ಕೆ ಹೊರಟಿದ್ದೀರಾ, ಬಿ ಜೆ ಪಿ ಈ ರೀತಿಯ ನಾಯಕರನ್ನ ಕರೆಸ್ತಾ ಇದೆ ಅಂತ ಹೇಳ್ತೀರಾ ಸರ್. ಅದು ನಮ್ಮ ಅಸೆಟ್, ನಮ್ಮ ಅಸೆಟ್ ಅದು.
ಓಕೆ. ಹ್ಮ್ ಹ್ಮ್
ಮತ್ತು ನಾವು ಚುನಾವಣೆಯನ್ನ ಸೀರಿಯಸ್ ಆಗಿ ತಗೋತೀವಿ. ನಮ್ಮ ಎದುರಾಳಿ, ಮಹಾಭಾರತ ಏನು ಹೇಳುತ್ತೆ, ನಿನ್ನ ಎದುರಾಳಿ ಅವನು ಎಷ್ಟೇ ಚಿಕ್ಕವನಿದ್ರು ನೀನು ಗಂಭೀರವಾಗಿ ತಗೋಬೇಕು ಅನ್ನೋದನ್ನು ಹೇಳುತ್ತೆ. ಸ್ವತಃ ಪರ ಶ್ರೀಕೃಷ್ಣ ಪರಮಾತ್ಮನೇ ಅರ್ಜುನ ಜೊತೆ ಇದ್ದಾಗ ಬೇರೆ ಬೇರೆ ರಾಜ್ಯದ ರಾಜರುಗಳನ್ನ ಅಕ್ಷೋಣಿ ಸೈನ್ಯದಲ್ಲಿ ಸೇರಿಸ್ಕೊಂಡೇ ಯುದ್ಧ ಮಾಡೋದು.
ಓಕೆ
ಹಾಗಾಗಿ ಯುದ್ಧವನ್ನ ಗೆಲ್ಬೇಕಾದ್ರೆ ಪ್ರತಿ ಸಣ್ಣ ಸಂಗತಿಗಳು ಇಂಪಾರ್ಟೆಂಟ್ ಇರುತ್ತೆ sir. We can't neglect it sir.
okay. hmm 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 Niket Raj ಅವರ, ಅವರು ನಮ್ಮ ಅಸ್ತ್ರ ಅದೇ, ನಮ್ಮ ಶಕ್ತಿನೂ ಅದೇ, ಸೊ ಹೀಗಾಗಿ ಹೈಕಮಾಂಡ್ ನಾಯಕರನ್ನ ಕರೆಸ್ತಿದೀವಿ ಅಂತ ಹೇಳ್ತಾ ಇದ್ದಾರೆ.
We due respect.
ಅಂದ್ರೆ ಇಲ್ಲಿ ಕಾಂಗ್ರೆಸ್ ವಿಚಾರದಲ್ಲಿ ನೋಡೋದಾದ್ರೆ ಸ್ಥಳೀಯ ನಾಯಕರೇ ಗಟ್ಟಿಯಾಗಿದ್ದಾರೆ ಅನ್ನುವಂಥ ನಿಟ್ಟಿನಲ್ಲೇ ತುಂಬಾ ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರೆ ಅಥವಾ ಓವರ್ ಕಾನ್ಫಿಡೆನ್ಸ್ ಕಾಂಗ್ರೆಸ್ಗೆ?
ಹ್ಞೂ ಮತ್ತೆ ಇದ್ದಾರೆ ಆ ರೀತಿ ನಾಯಕರು.
ಇಲ್ಲ, ಒಂದೇನು ಅಂತಂದ್ರೆ ಕಾಂಗ್ರೆಸ್ಗೆ ಸ್ಥಳೀಯ ನಾಯಕರ ಬಗ್ಗೆ ಒಂದು ಬಹಳ ದೊಡ್ಡ ವಿಶ್ವಾಸ ಇದೆ, ಬಿಜೆಪಿಗೆ ಅದಿಲ್ಲ.
ಓಕೆ.
ಬಿಜೆಪಿ ಇವತ್ತೇನಾಗಿದೆ ಅಂತಂದ್ರೆ, ಅವರು ಮೋದಿ ಬಂದ್ರು ಟೇ ಟೇಕ್ ಆಫ್ ಆಗಲ್ಲ ಅಂತ ಗೊತ್ತಾಯ್ತು. ಸುದೀಪ್ ಅವ್ರನ್ನ ಕರ್ಕೊಂಡು ಬರೋದ್ರ ಹಿಂದೆ ಒಂದು ದೊಡ್ಡ ಅವ್ರದೇ ಆದಂತ ಗೇಮ್ ಪ್ಲಾನ್ ಇದೆ. ಅವರು ತ್ರಿಶೂಲ ತ್ರಿಶೂಲ ಅಂತ ಆಗಿಂದ ತೋರಿಸ್ತಾ ಇದ್ರಿ. ಈ ತ್ರಿಶೂಲ ಯಾರ ವಿರುದ್ಧ ಅಂದ್ರೆ, ಈ ತ್ರಿಶೂಲ ಇರೋದು ಬಿಜೆಪಿ ನಾಯಕರ ವಿರುದ್ಧ.
ಹ್ಮ್ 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 ಹ್ಮ್
ಇದು ಸ್ಪಷ್ಟ. ಏನು ಅಂತಂದ್ರೆ, ಇವತ್ತು ಬಿಜೆಪಿ ಒಳಗಡೆ ಯಡಿಯೂರಪ್ಪನವ್ರು ಬರದೇ ಹೋದ್ರೆ ಜನ ಸೇರಲ್ಲ, ಶಿಳ್ಳೆ ಹೊಡಿಯಲ್ಲ, ಕೇಕೆ ಹಾಕಲ್ಲ. ಆ ಯಡಿಯೂರಪ್ಪನವ್ರನ್ನ ಸಬ್ಸ್ಟಿಟ್ಯೂಟ್ ಮಾಡೋದಕ್ಕೆ ಇನ್ನೊಬ್ಬ ಜನನಾಯಕ ಬಿಜೆಪಿ ಪಾರ್ಟಿ ಒಳಗಡೆ ಇಲ್ಲ. ಹಿಂಗಾಗಿ ಅವರು ಸಿನಿಮಾ ನಾಯಕನನ್ನ ಪಕ್ಷಕ್ಕೆ ಕರ್ಕೊಂಡು ಬಂದು ಅಲ್ಲಿ ಏನೋ ಒಂದು ಮ್ಯಾಜಿಕ್ ಮಾಡುವಂತ ಪ್ರಯತ್ನ ಮಾಡಿದ್ದಾರೆ. ನೋಡಿ, ವಾಲ್ಮೀಕಿ ಸಮುದಾಯದ ಬಗ್ಗೆ ನೀವಾಗಲೇ ಚರ್ಚೆ ಮಾಡ್ತಾ ಇದ್ರಿ, ಎಷ್ಟು ಕ್ಷೇತ್ರಗಳಲ್ಲಿ ಅವ್ರ ಪ್ರಾಬಲ್ಯ ಇದೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಕಳೆದ ಚುನಾವಣೆಯಲ್ಲಿ ಬಿಜೆಪಿ ಮ್ಯಾನಿಫೆಸ್ಟೋ ಅಂದ್ರೆ ಅರ್ಥ ಏನು ಸರ್?
ಹ್ಮ್ ಹ್ಮ್
ಮ್ಯಾನಿಫೆಸ್ಟೋ ಅಂದ್ರೆ ನಾವು ಕೊಡ್ತಿರುವಂತ promissory note for the people of Karnataka. ಅವ್ರು ಹೇಳಿದ್ದೇನು, ನಾವು ಅಧಿಕಾರಕ್ಕೆ ಬಂದ್ರೆ ಯಡಿಯೂರಪ್ಪನವರು ಐದು ವರ್ಷ ಮುಖ್ಯಮಂತ್ರಿಗಳಾಗ್ತಾರೆ, ನಾವು ಅಧಿಕಾರಕ್ಕೆ ಬಂದ್ರೆ ವಾಲ್ಮೀಕಿ ಸಮುದಾಯಕ್ಕೆ ಸೇರಿದಂತ ಶ್ರೀರಾಮುಲು ಅವರು ಐದು ವರ್ಷ ಅವರು ಉಪಮುಖ್ಯಮಂತ್ರಿಗಳಾಗ್ತಾರೆ ಅಂತ ಹೇಳಿದ್ರು.
ಓಕೆ, ಉಪಮುಖ್ಯಮಂತ್ರಿ.
ಆದ್ರೆ ಅವರು ಯಡಿಯೂರಪ್ಪನವ್ರಿಗೆ ಲಿಂಗಾಯತ ಸಮುದಾಯಕ್ಕೆ ಕೊಟ್ಟ ಮಾತನ್ನು ಮೋಸ ಮಾಡಿದ್ರು, ವಾಲ್ಮೀಕಿ ಸಮುದಾಯಕ್ಕೆ ಕೊಟ್ಟ ಮಾತನ್ನು ಮೋಸ ಮಾಡಿದ್ರು. ಅವ್ರೇನ್ ಮಾಡಿದ್ರು ಅಂದ್ರೆ, ಯಡಿಯೂರಪ್ಪನವ್ರನ್ನ ಆ ಸೀಟಲ್ಲಿ ಕೂರಿಸಿದ ತಕ್ಷಣ ಯಡಿಯೂರಪ್ಪನವ್ರು ಕಿವಿ ಕೇಳಲ್ಲ, ಯಡಿಯೂರಪ್ಪನವ್ರಿಗೆ ವಯಸ್ಸಾಗಿದೆ ವಯಸ್ಸಾಗಿದೆ ವಯಸ್ಸಾಗಿದೆ. ಹಾಗಾದ್ರೆ ಮ್ಯಾನಿಫೆಸ್ಟೋದಲ್ಲಿ ಅನೌನ್ಸ್ ಮಾಡುವಾಗ ಯಡಿಯೂರಪ್ಪನವ್ರಿಗೆ ವಯಸ್ಸಾಗಿದೆ ಅಂತ ಗೊತ್ತಿರ್ಲಿಲ್ವಾ? ತೆಗೆದ್ ಪಕ್ಕಕ್ಕೆ ಇಟ್ಬಿಟ್ರು.
ಹ್ಮ್
ಇವತ್ತಿಗೂ ಬೊಮ್ಮಾಯಿಗಿಂತಲೂ ಎದೆ ಎತ್ತಿ ಓಡಾಡ್ತಿರೋದು ಯಡಿಯೂರಪ್ಪನವರೇ ಚುನಾವಣಾ ಕಣದಲ್ಲಿ. ಆ ಯಡಿಯೂರಪ್ಪನವ್ರನ್ನ ಮೂಲೆ ಗುಂಪು ಮಾಡಿದ್ದಲ್ದಲ್ಲೇ ರಾಮುಲು ಅವರನ್ನ ಮೂಲೆ ಗುಂಪು ಮಾಡಿದ್ರು. ನೋಡಿ, ಸೋತಿದ್ದಂತ, ಕೇಳಿ ದಯವಿಟ್ಟು ಪ್ಲೀಸ್, ಸೋತಿದ್ದಂತ ಲಕ್ಷ್ಮಣ್ ಸವದಿ ಅವರನ್ನ ಕರ್ಕೊಂಡು ಬಂದು, ಸೋತಿದ್ದವರನ್ನ ಲಕ್ಷ್ಮಣ್ ಸವದಿನ ಕರ್ಕೊಂಡು ಬಂದು ಉಪಮುಖ್ಯಮಂತ್ರಿ ಮಾಡಿದ್ರು.
ಅಲ್ಲ, ಅವ್ರು ಎರಡು ಕ್ಷೇತ್ರ ಕೊಟ್ವಿ ಅಂತ ಹೇಳ್ತಾ ಇದಾರೆ.
ಆದ್ರೆ ಯಾವ ಸಿದ್ದರಾಮಯ್ಯನವರ ವಿರುದ್ಧ ನಿಲ್ಲಿಸಿ ರಾಮುಲುನ ಬಲಿಪಶು ಮಾಡಿದ್ರು, ಆ ರಾಮುಲು ಅವರನ್ನ, ಅವರು ತನ್ನ ಇಡೀ ಸಮುದಾಯದ ಮತವನ್ನು ಬಿಜೆಪಿ ಕಡೆಗೆ ತಗೊಂಡು ಬಂದಂತ ರಾಮುಲು ಅವರನ್ನ ಅವತ್ತು ಮೂಲೆ ಗುಂಪು ಮಾಡಿದ್ರು.
ಓಕೆ, ಹ್ಮ್ ಹ್ಮ್ ಓಕೆ,
ಇವತ್ತು ಇಡೀ ವಾಲ್ಮೀಕಿ ಸಮುದಾಯದ ಆಕ್ರೋಶ ಇವ್ರ ವಿರುದ್ಧ ಇದೆ, ಇಡೀ ಲಿಂಗಾಯತ ಸಮುದಾಯದ ಆಕ್ರೋಶ ಇವ್ರ ವಿರುದ್ಧ ಇದೆ.
ಹ್ಮ್ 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 ಅಲ್ಲ, ಬಟ್ ಸ್ವಾಮೀಜಿಗಳು ಸ್ವಾಮೀಜಿಯವರೇ ಮಾತನಾಡ್ತಾರೆ, ಪ್ರಸನ್ನಾನಂದಪುರಿ ಸ್ವಾಮೀಜಿಗಳು, ನಮಗೆ ಯಾರಾದ್ರೂ ನ್ಯಾಯ ಕೊಟ್ಟಿದ್ರೆ ಅದು ಬೊಮ್ಮಾಯಿ ಅಂತ ಹೇಳ್ತಾರೆ.
ಸೊ ಹಿಂಗಾಗಿ ಯಡಿಯೂರಪ್ಪನವರನ್ನ ನೋ ನೋ ಹಿಂಗಾಗಿ ಹಿಂಗಾಗಿ ಸರ್, ನೀವು ನಾನು ಕಂಪ್ಲೀಟ್ ಮಾಡೋಕೆ ಅವಕಾಶ ಕೊಡ್ಬೇಕು, ನನಗೆ ಕಂಪ್ಲೀಟ್ ಮಾಡಿ.
ಎಸ್ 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 ಹೇಳಿ.
ಯಡಿಯೂರಪ್ಪನವರನ್ನ ಮತ್ತು ಬೊಮ್ಮಾಯಿಯವರನ್ನ, ಸಾರಿ ರಾಮುಲು ಅವರನ್ನ ಇಬ್ಬರನ್ನೂ ಕೂಡ ಅವರಿಲ್ಲದೆ ನಾವೊಂದು ರೋಡ್ ಶೋ ಮಾಡ್ತೀವಿ ಅನ್ನೋದನ್ನ ತೋರಿಸೋದಕ್ಕೋಸ್ಕರ ಬಿಜೆಪಿ ಅವರು ಇವತ್ತು ಸುದೀಪ್ ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ. ಆದರೆ ಸುದೀಪ್ ಅವರು ಬಹಳ ಪ್ರಬುದ್ಧವಾದ ನಡೆಯನ್ನ ಅವರು ಮುಂದೆ ಇಟ್ಟರು.
Okay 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 yes Manjula ಅವರೇ.
Sudeep ಅವರು ಸ್ಪಷ್ಟವಾಗಿ ಹೇಳಿದ್ರು, ನನ್ನ ಸಪೋರ್ಟ್ ಬಿಜೆಪಿಗೂ ಅಲ್ಲ, ಇವ್ರ party ಚಿಂತನೆಗೂ ಅಲ್ಲ, ನನ್ನ ಸಪೋರ್ಟ್ ಬೊಮ್ಮಾಯಿ ಮಾಮಂಗ್ ಮಾತ್ರ ಅಂತ ಹೇಳಿದ್ರು.
ಏನಿಲ್ಲ, ಇವರು ಇವ್ರು ಇವಾಗ ಬಿಜೆಪಿನಲ್ಲಿ ಲೀಡರ್ಸ್ ಇಲ್ಲ ಅಂದ್ರಲ್ಲ, ಕಾಂಗ್ರೆಸ್ಗೆ ನೂರು ವರ್ಷ ಆಗಿರೋ ಪಾರ್ಟಿಗೆ ಯಾರೂ ಲೀಡರ್ ಇಲ್ಲದೆ ಜೆ ಡಿ ಎಸ್ ಬಿಟ್ಟು ಬಂದಂತ ಸಿದ್ದರಾಮಯ್ಯನವರ ಕಾಲು ಹಿಡ್ಕೊಂಡು ಮುಖ್ಯಮಂತ್ರಿ ಮಾಡ್ಕೊಂಡು ವಿರೋಧ ಪಕ್ಷದ ನಾಯಕರು ಮಾಡ್ಕೊಂಡು ಎರವಲು ಪಡ್ಕೊಂಡು ಇವತ್ತು ಅವ್ರು ಇಲ್ದೇನೆ ತಮ್ಮ ಪಕ್ಷ ಉಳಿಸ್ಕೊಳಕ್ಕಾಗದೆ ಒದ್ದಾಡ್ತಿರೋ ಪಾರ್ಟಿ. ನೂರು ವರ್ಷ ಆದ್ರೆ ರಾಷ್ಟ್ರದಲ್ಲಿ ಒಬ್ಬ ನಾಯಕ ಇಲ್ಲ,
ಈಗ ನಿಮ್ ಪಕ್ಷದ ಮುಖ್ಯಮಂತ್ರಿ ಯಾರು ಹೇಳಿ ಅಮ್ಮ?
ಓಕೆ
ಬೊಮ್ಮಾಯಿ ಯಾವ ಪಕ್ಷದಿಂದ ಬಂದ್ರು?
ಒಬ್ಬ ನಾಯಕ ಇಲ್ಲ. ಇವ್ರ ಹತ್ರ ಯಾರಿದ್ದಾರೆ ಹೇಳಿ, ಇವ್ರು
ಓಕೆ ಓಕೆ
ಮಾಧುಸ್ವಾಮಿ ಯಾವ ಪಕ್ಷದಿಂದ ಬಂದ್ರು?
ಯಾರಿದ್ದಾರೆ ಹೇಳಿ? ಅವ್ರ ಅವ್ರ ಕೇಡರು
ಹ್ಮ್ ಹ್ಮ್
ಗೋಪಾಲಯ್ಯ ಯಾವ ಪಕ್ಷದಿಂದ ಬಂದ್ರು?
ಅಲ್ಲಪ್ಪ. ನೀನ್ ನಮ್ಗೆ
ಅಲ್ಲ,
ಅಥವಾ ನಿಮ್ ಪಕ್ಷದೊಳಗಡೆ ಇರುವಂತ ನಿಮ್ ನಿಮ್ ಪಕ್ಷದ ಮಂತ್ರಿ, ಶಿಕ್ಷಣ ಸಚಿವರು, ನಿಮ್ ಪಕ್ಷದಲ್ಲಿರುವಂತ ಮೆಡಿಕಲ್ ಮಂತ್ರಿ ಯಾರಿಂದ ಬಂದ್ರು?
ನಾಯಕತ್ವ ಇಲ್ಲ ಅಂತ ಹೇಳ್ದಲ್ಲ, ನಿಮ್ದೇನು ಹಣೆ ಬರ ಹೇಳಿ, ನಿಮ್ಮ ಹಣೆ ಬರ ಹೇಳಿ, ನಿಮ್ಮ ಹಣೆ ಬರ ಹೇಳಿ. ನಿಮ್ಮ ಹತ್ರ ನಿಮ್ಮಲ್ಲಿ ಪ್ರೊಡ್ಯೂಸ್ ಆಗಿರುವಂತ ಒಬ್ಬ ನಾಯಕ ಇಲ್ಲ, ನಿಮ್ದು ಎರವಲ ನಾಯಕ.
ಆರೋಗ್ಯ ಸಚಿವ ಯಾರು ಬಂದ್ರು? ವಿಶ್ವನಾಥ್ ಎಲ್ಲಿಂದ ಬಂದ್ರು? ನಿಮ್ ಇಡೀ ಸರ್ಕಾರ ನಡೀತಿರೋದೇ ಬಿಜೆಪಿ ಅವರಿಂದ ಮತ್ತು ಕಾಂಗ್ರೆಸ್ನಿಂದ.
ಆ ಮತ್ತೆ ಮತ್ತೆ ಬಿಜೆಪಿಯನ್ನ ನೀವು ಪ್ರಶ್ನೆ ಮಾಡ್ಬೇಕಾದ್ರೆ ನಿಮ್ದೇನು ಅಂತ ನೋಡ್ಕೊಳ್ಳಿ, ನಿಮ್ದೇನಂತ ನೋಡ್ಕೊಳ್ಳಿ.
ನಿಮ್ ಇಡೀ ಸರ್ಕಾರ ನಡೀತಿರೋದು ಬಿಜೆಪಿ ಅವ್ರ ಋಣ, ಕಾಂಗ್ರೆಸ್ನವ್ರ ಋಣದಲ್ಲಿದ್ದೀರಿ ನೀವು, ಜೆ ಡಿ ಎಸ್ ನವರು ಋಣದಲ್ಲಿದ್ದೀರಿ ನೀವು.
ಜೆ ಡಿ ಎಸ್ ಉಚ್ಚಾಟನೆ ಆದ ಸಿದ್ದರಾಮಯ್ಯನವರಿಗೆ
Okay
ಪಾಪ ನಿಮ್ ಕಾರ್ಯಕರ್ತರು ದುಡ್ದು ದುಡ್ದು ಮೂಲೆಗೆ ಬಿದ್ದಿದ್ದಾರೆ, ನಿಮ್ಮ ಕೇಡರು ಪಾಪ ದುಡ್ದು ದುಡ್ದು ಮೂಲೆಗೆ ಬಿದ್ದಿದ್ದಾರೆ.
ನೀವು ಮುಖ್ಯಮಂತ್ರಿ ಮಾಡ್ಕೊಂಡು ನಿಮ್ ಪಕ್ಷ ಉಳಿಸ್ಕೊಂಡಿದ್ದೀರಾ. ನಿಮ್ ಪಕ್ಷ ಸ್ಟ್ರಾಂಗ್ ಅಂತ ಹೇಳ್ತೀರಾ. karnataka ದಲ್ಲಿ ನೂರು ವರ್ಷದ ಪಕ್ಷವನ್ನ ಸಾಯಿಸಿದೀರಾ ನೀವು.
ನಿಮ್ ಇಡೀ ಪಕ್ಷದ ಮುಖ್ಯಮಂತ್ರಿಯಿಂದ ಹಿಡಿದು ಎಲ್ಲ ಪ್ರಮುಖ ಮಂತ್ರಿಗಳು ಕೂಡ
okay okay
ರಾಷ್ಟ್ರ ಮಟ್ಟದಲ್ಲಿ ಒಂದು ನಾಯಕತ್ವ ಇಲ್ಲ.
ಬೇರೆ ಪಕ್ಷದಿಂದ ಬಂದಿರುವಂತವ್ರು.
okay ನಮ್ ಜೊತೆ
ಇದನ್ನೇ ಯಡಿಯೂರಪ್ಪನವ್ರು ಹೇಳೋದು, ಮೋದಿಗೆ ಸಮಾನನ ನಿಮ್ಮ ರಾಹುಲ್ ಗಾಂಧಿ ಅಂತ.
ನೀವು ಇನ್ನೊಬ್ಬರ ಕಡೆಗೆ ಬೆರಳು ಮಾಡಿ ತೋರಿಸ್ತಾ ಇದ್ದೀರಿ. ನೀವು ಶೇಮ್ ಆಗ್ಬೇಕು ನಿಮಗೆ ಈ ತರ
ಓಕೆ ನಮ್
ರಾಹುಲ್ ರಾಹುಲ್ ಗಾಂಧಿ
ಮಾತಾಡೋದಕ್ಕೆ.
ನಮ್ ಜೊತೆ
ನೋ,
ಮೋದಿಜಿ ಅವ್ರಿಗೆ
ಜೆಡಿಎಸ್ ನ
ಶೇಮ್ ಆಗ್ಬೇಕು ನಿಮ್ಗೆ ಈ ತರ
ಸಮಾನನ?
ಮಹಿಳಾ ಘಟಕದ
Shame, shame to
ಮಾತಾಡೋದಕ್ಕೆ.
ಅಧ್ಯಕ್ಷರಾಗಿರುವಂತ Najma
ಯಾವ ಕಾರಣಕ್ಕೂ
Congress.
Nazeer ಇದ್ದಾರೆ.
ಕೂಡ ನಿಮ್ಮನ್ನ ಜನ
Congress doesn't
J J D S J D
ಒಪ್ಪೋದಕ್ಕೆ ಸಾಧ್ಯ ಇಲ್ಲ.
have his own
S opinion ತಗೊಳ್ತೀನಿ.
ಜನ ನಿಮ್ಮನ್ನ ಜನ ನಿಮ್ಮನ್ನ
is have own
Najma Nazeer ಅವರೇ,
ತಿರಸ್ಕರಿಸಿದ್ದಾರೆ.
personalities.
To save
ಮೀಸಲಾತಿ
ಆ
your face,
ಅಸ್ತ್ರ,
ಅದಕ್ಕೆ ಎಂಬತ್ತಕ್ಕೆ
save
Narendra Modi Amit Shah
ಬಂದಿದ್ದು,
your face.
ಅವರ ಅಸ್ತ್ರ,
ಅದಕ್ಕೆ ಎಂಬತ್ತಕ್ಕೆ ಬಂದಿದ್ದು.
ನೀವಿವತ್ತು ಹೌದು,
ಸುದೀಪ್ ಅವರ ಅಸ್ತ್ರ ಬಿಜೆಪಿ ಪ್ರಯೋಗ ಮಾಡ್ತಾ ಇದೆ.
ಯಾಕೆ ರಿಟೈನ್ ಆಗ್ಲಿಲ್ಲ? ಯಾಕೆ ನೀವು ನೂರ
ಜೆಡಿಎಸ್ ಏನ್
ಡಬಲ್ ಇಂಜಿನ್
ಇಪ್ಪತ್ತು
ಮಾಡ್ತಾ ಇದೆ ಅಂತ?
ಸರ್ಕಾರ, ಡಬಲ್ ಇಂಜಿನ್ ಸರ್ಕಾರ ಇವತ್ತು ಜನರನ್ನ
ಸ್ಥಾನಗಳು ಇದ್ರ ರಿಟೈನ್ ಆಗ್ಲಿಲ್ಲ? ನಿಮ್ಮ ಹತ್ರ ಮೀಟರ್ ಇಲ್ಲ, ದಮ್ ಇಲ್ಲ,
Please please please
ಆಕರ್ಷಿಸೋದಕ್ಕೆ ಸಿನಿಮಾ
ತಾಕತ್ತಿಲ್ಲ.
please please
ನಟರ ಹಿಂದೆ ಬಿದ್ದಿದ್ದೀರಿ.
ನಿಮ್ಮ ಹತ್ರ ತಾಕತ್ತಿಲ್ಲ, ಅದಕ್ಕೆ ನೀವು
Najma ಅವ್ರ ನಜ್ಮಾ ಅವ್ರ
ಡಬಲ್
ರಿಟೈನ್
ಒಪಿನಿಯನ್
ಇಂಜಿನ್ ಸರ್ಕಾರ
ಆಗ್ಲಿಲ್ಲ.
ತಗೊಳ್ತೀನಿ.
ನಿಮಗೆ ಜನ ಸೇರಿಸೋ ಯೋಗ್ಯತೆ
ಗುಜರಾತ್ ಅಲ್ಲಿ
ಪ್ಲೀಸ್ ಪ್ಲೀಸ್
ಇಲ್ಲದೆ
ಐದನೇ ಸಲ
ಪ್ಲೀಸ್
ಸಿನಿಮಾ
ಆರನೇ ಸಲ ರಿಟೈನ್
ಅಲ್ಲ,
ನಟರನ್ನ ಕರ್ಕೊಂಡು
ಆಗಿದ್ದೀರಿ.
ಕಿತ್ತಾಡೋದ್ ಬೇಡ, ಕಿತ್ತಾಡೋದ್ ಬೇಡ, ಪ್ಲೀಸ್ ಡಿಬೇಟ್ ಮಾಡೋಣ.
ಬಂದಿದ್ದೀರಿ. ನೀವಿವತ್ತು ರಾಜಕೀಯ ಬಗ್ಗೆ ಮಾತನಾಡ್ತೀರಿ.
ಅವ್ರಿಗೆ ಬಿಡಿ, ಅವ್ರು ಬಹಳ ಹೊತ್ತಿಂದ ಕಾಯ್ತಾ ಇದ್ದಾರೆ.
ನಜ್ಮಾ ಅವರೇ,
ಹೇಳಿ ಹೇಳಿ ಕೇಳಿಸ್ತಾ.
ಸರ್ ಜೆ ಡಿ ಎಸ್ ಯಾವ ಪ್ಲಾನ್ ಅನ್ನ ಮಾಡ್ತಾ ಇದೆ ಇವಾಗ ಅಂತ? ಪಂಚರತ್ನ ಆಯ್ತು, ಸಮಾರೋಪ ಸಮಾರಂಭ ಆಯ್ತು, ಇನ್ನೂ ಕೂಡ ಒಂದು ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಗ್ಗ ಜಗ್ಗಾಟ ನಡೀತಾ ಇದೆ. ಒಂದ್ ಕಡೆ ಕಾಂಗ್ರೆಸ್ ತನ್ನ ಟಿಕೆಟ್ ಅನ್ನ ಫೈನಲ್ ಮಾಡ್ಲಿಕ್ಕೋಸ್ಕರ ದೆಹಲಿಯಲ್ಲಿ ಮೀಟಿಂಗ್ ಮೇಲೆ ಮೀಟಿಂಗು, ಇನ್ನೊಂದ್ ಕಡೆ ಬಿಜೆಪಿ ಸ್ಟಾರ್ ನಟರನ್ನ ಕರ್ಕೊಂಡ್ ಬರ್ತಾ ಇದೆ.
ನೋಡಿ, ನಮ್ಗಿರೋದು ಒಂದ್ ಕ್ಷೇತ್ರದಲ್ಲಿ ಇಬ್ರು ಕೆಲ್ಸ ಮಾಡಿರೋದ್ರಿಂದ ಒಂದಷ್ಟು ಗೊಂದಲಗಳು ಉಂಟಾಗಿದೆ. ಬಿಟ್ರೆ ನಮ್ಗೆ ಕಾಂಗ್ರೆಸ್ ತರ ಎಲ್ಲಾ ಕ್ಷೇತ್ರಗಳಲ್ಲೂ ಜಿದ್ದಾ ಜಿದ್ದಿ ಬಿಜೆಪಿ ಅನೌನ್ಸ್ ಮಾಡ್ಲಿ ಅಂತ ಕಾಯುವಂತ ವಾತಾವರಣನೂ ಇಲ್ಲ.
ಹ್ಮ್ ಹ್ಮ್
ಅಥವಾ ಬಿಜೆಪಿ ಅವ್ರ ತರ ನಾವೇನು ಸಾಧನೆ ಮಾಡಿಲ್ಲ, ನಮಗ್ ಹೇಳ್ಕೊಳಕ್ ಏನೂ ಇಲ್ಲ, ಅದಂತ ಎಲ್ಲದಕ್ಕೂ ತೇಪೆ ಮುಚ್ಚೋದಕ್ಕೆ ಅಂತ ಹೇಳಿ ನಾವು ಸ್ಟಾರ್ ನಟರನ್ನ ಕರ್ಕೊಂಡ್ ಬರ್ತೀವಿ ಅನ್ನೋದಿದೆಯಲ್ಲ, ನಾವು ಅಲ್ಲಿರುವಂತವ್ರು ಯಾರು ನಾವು ನಾಯಕರಲ್ಲ, ನಮ್ಮ ಹತ್ರ ನಾವೇನು ಮಾಡಕ್ಕಾಗಿಲ್ಲ ಅಧಿಕಾರ ಇದ್ದ ಮೂರ್ನಾಲ್ಕು ವರ್ಷ.
ಹ್ಮ್
ಹಂಗಾಗಿ ನಾವು ನಮ್ಮ ಆ, ಈ ಅಧಿಕಾರದ ದುರ್ಬಳಕೆ ಏನಿದೆ ಅಥವಾ ಆಂಟಿ ಇನ್ಕ್ಯುಬಸಿ ಏನಿದೆ, ಇವ್ರ ನಲ್ವತ್ ಪರ್ಸೆಂಟ್ ಸರ್ಕಾರದ್ದೇನಿದೆ, ಈ ನಲ್ವತ್ ಪರ್ಸೆಂಟ್ ಹಣೆ ಬರಹವನ್ನ ಹಣೆ ಪಟ್ಟಿಯನ್ನ ಬದಲಾಯಿಸ್ಕೊಳ್ಳೋದಕ್ಕೆ ಸ್ಟಾರ್ ನಟರನ್ನ ಕರ್ಕೊಂಡ್ ಬಂದು ಅವ್ರ ಪ್ರಚಾರ ಗಿಟ್ಟಿಸ್ಕೊಳ್ತಿದ್ದಾರೆ. ನಮ್ಗಾದ್ರೆ ಯಾವ್ದ್ರದ್ದು ಅವಶ್ಯಕತೆ ಇಲ್ಲ.
ಅಂದ್ರೆ ಮರೆ ಮಾಚ್ಲಿಕ್ಕೋಸ್ಕರ ಹೈಕಮಾಂಡ್ ನಾಯಕರನ್ನ ಕರೆಸ್ತಾ ಇದ್ದಾರೆ, ಅದರ ಜೊತೆಗೆ ಸುದೀಪ್ ಅವ್ರನ್ನ ಕರ್ಕೊಂಡ್ ಬಂದಿದ್ದಾರೆ ಅಂತ.
ಕುಮಾರಣ್ಣರವರು ಎರಡು
ಅವರಿಗೊಬ್ರು ಸ್ಟಾರ್ ಇದ್ದಾರೆ, ನಿಖಿಲ್ ಕುಮಾರಸ್ವಾಮಿ
ಅಲ್ಲ, ನಿಖಿಲ್
ಅದೇ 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 ಇವ್ರು ಏನೋ
ಇದ್ದಾರೆ,
ಕುಮಾರಸ್ವಾಮಿ ಇದ್ದಾರೆ, ಸ್ವತಃ ಮುಖ್ಯಮಂತ್ರಿಗಳೇ ಡಿಸ್ಟ್ರಿಬ್ಯೂಟರ್ ಆಗಿದ್ರು ಅವರ ಕುಮಾರಸ್ವಾಮಿ ಅವ್ರ.
ಸಾಧನೆ ಮಾಡಿಲ್ಲ. ಯಡಿಯೂರಪ್ಪನವ್ರನ್ನ ಮುಗ್ಸಾಕ್ಬಿಟ್ರು, ರಾಮುಲು ಅವರನ್ನ ಮುಗ್ಸಾಕ್ಬಿಟ್ರು.
ಪ್ರೊಡ್ಯೂಸರ್ ಆಗಿದ್ರು.
ಹಾಗಾಗಿ ಇವ್ರಲ್ಲಿ ಯಾರು ಇವಾಗ ಇಬ್ರಾಹಿಂ ಸಾಹೇಬ್ರ ಮಾತಲ್ಲಿ ಹೇಳೋದಾದ್ರೆ ಬಸ್ಗೆ ಯಾರಾದ್ರೂ ಒಬ್ರು ಡ್ರೈವರ್ ಅಂತ ಇರ್ಬೇಕು. ಇವ್ರ ಬಸ್ಗೆ ಯಾರು ಡ್ರೈವರು ಅನ್ನೋದೇ ನಿರ್ಧಾರ ಆಗಿಲ್ಲ, ಯಾರು ಸಿ ಎಂ ಕ್ಯಾಂಡಿಡೇಟ್ ಅನ್ನೋದೇ ನಿರ್ಧಾರ ಆಗಿಲ್ಲ. ಅದ್ರ ಜೊತೆಗೆ ಇವ್ರಲ್ಲಿ ಯಾರು ನಾಯಕತ್ವ ಗುಣ ಇದ್ದವ್ರಿಲ್ಲ. ಯಡಿಯೂರಪ್ಪ ಅವರಿದ್ರು, ಆ ಟೈಮಲ್ಲಿ ಯಾವ ಸ್ಟಾರ್ ನಟರು ಬೇಕಾಗಿರ್ಲಿಲ್ಲ, ಅವರೇ ಸ್ಟಾರ್ ಆಗಿದ್ರು, ನಡೆಸ್ತಾ ಇದ್ರು, ಅವ್ರನ್ನ ಮುಗ್ಸಾಕುವಂತ ಕೆಲ್ಸವನ್ ಮಾಡಿದ್ರು. ಈಗ ಯಾರು ಎಲ್ಲವೂ ಕೂಡ ಇವರಲ್ಲಿ ಝೀರೋ ಕಾಣಿಸ್ತಾ ಇರೋದ್ರಿಂದ, ಸೋಲುವ ಭೀತಿ ಕಾಣಿಸ್ತಾ ಇರೋದ್ರಿಂದ, ಆಂಟಿ ಇನ್ಕಬಸಿ ಇರೋದ್ರಿಂದ ಈಗ ಸ್ಟಾರ್ ನಟರನ್ನ ಕರ್ಕೊಂಡ್ ಬರುವಂತ ಜೊತೆಗೆ ಹೈಕಮಾಂಡ್ ಕ್ಯಾಂಡಿಡೇಟ್ ಕರ್ಕೊಂಡ್ ಬರುವಂತ
ಓಕೆ, ನಿಮ್ ನಿಮ್ಮ ಆರೋಪಗಳಿಗೆ ಬಿಜೆಪಿ ಅವರಿಂದನೇ ಉತ್ತರ ತಗೊಳ್ತೀನಿ.
ಇಲ್ಲ,
ಪ್ರಯತ್ನ ನಡೀತಾ ಇದೆ.
ಮಂಜುಳಾ ಅವರೇ.
ಪಂಚರತ್ನ ಸಮಾರೋಪದಲ್ಲಿ ಡಾಕ್ಟರ್ ಅಡ್ವೈಸ್ ಮಾಡಿದ್ರು ಅಂತ ಒಂದು ಹಿರಿ ಜೀವ ದೇವೇಗೌಡರು, ನಾವೆಲ್ಲ ಗೌರವ ಕೊಡುವಂತ ವ್ಯಕ್ತಿಗಳು, ಪಾಪ ಅವ್ರನ್ನ ಕರ್ಕೊಂಬಂದು ಅದೇನದು ಎಂಥದ್ದು ತಳ್ಳೋ ಗಾಡಿನಲ್ಲಿ ಆಗಲ್ಲಪ್ಪ ಅಂತ ಹೇಳಿದ್ರೆ, ಎರಡ್ ಸಲ ಮುಖ್ಯಮಂತ್ರಿ ಆದಂಥವ್ರು ಅವರ ಮುಖ ತೋರಿಸಿದ್ರೇನೆ ನಂಗೆ ವೋಟ್ ಮಾಡೋಕ್ಕಾಗೋದು, ಈ ಪಾರ್ಟಿ ಉಳಿಸ್ಕೊಳಕ್ಕಾಗೋದು ಅಂತ ತೋರಿಸಿದ್ದಾರೆ.
ಅಯ್ಯೋ,
ಬೇಜಾರಿಲ್ಲ, ಒಂದು ಪಾರ್ಟಿ ಅದನ್ನ ಮಾಡ್ಕೊಳ್ಳುತ್ತೆ.
ಒಂದೇ ನಿಮಿಷ ಮೇಡಮ್, ಮೇಡಮ್ ಡಾಕ್ಟರ್ ನಿಮಗ್ ಬಂದ್ ಹೇಳಿದ್ರ?
ನಿಖಿಲ್ ನಿಮ್ಮ ಹತ್ರ ಸ್ಟಾರ್ ಇದಾರಲ್ಲ, ಪಾಪ ಅವ್ನು ಸಿನಿಮಾ ಮಾಡ್ತೀನಿ ಅಂತ ಅವ್ನು ಕರ್ಕೊಂಬಂದ್ ಮಂಡ್ಯದಲ್ಲಿ ಸೋಲ್ಸಿ ಮನೆ ಕಳ್ಸಿದ್ರಿ.
ಡಾಕ್ಟರ್ ನಿಮಗ್ ಬಂದ್ ಹೇಳಿದ್ರ? ಬಿಜೆಪಿ ಅವ್ರಿಗೆ ಬಂದ್ ದೇವೇಗೌಡರನ್ನ ಕರ್ಕೊಂಡ್ ಬರ್ಬಾರ್ದು ಅಂತ ಹೇಳಿ.
ಆ ಶಿವರಾಮೇಗೌಡರಿಗೆ ಟಿಕೆಟ್ ಕೊಟ್ಟು ಆರು ತಿಂಗಳು ಎಂ ಪಿ ಮಾಡಿ ಸಾಲಗಾರರನ್ನಾಗಿ ಮಾಡಿ ಇವತ್ತು ಮಗನ್ ಎಲೆಕ್ಷನ್ ನಿಲ್ಸಿದ್ರಿ.
ದೇವೇಗೌಡರ ಆರೋಗ್ಯ ತುಂಬಾ ಚೆನ್ನಾಗಿದೆ, ಅವರು ಆರೋಗ್ಯವಾಗಿ ಅಂತ ಹೇಳಿದ ಮೇಲೆ ಕಾರ್ಯಕ್ರಮಕ್ಕೆ ಕರ್ಕೊಂಡ್ ಬಂದಿರೋದು.
ಇವತ್ತು ಪಾಪ ಅವರು ಬಿಜೆಪಿ ಜೊತೆಗೆ ಇವತ್ತು ಸಾಥ್ ಕೊಟ್ಟು ಪಕ್ಷದ ಕೈ ಹಿಡ್ದಿದ್ದಾರೆ. ಏನ್ ಮಾತಾಡ್ತಾ ಇದ್ದೀರಾ?
ವೈದ್ಯರು ವೈದ್ಯರ ಮೇಲೆ ಹೊರಗಡೆ ಬಂದಿರೋದು ವಿನಃ.
ಆ ಪಕ್ಷವನ್ನ ಕಟ್ಟಕ್ಕಾಗದೆ ಹುಬ್ಬಳ್ಳಿನಲ್ಲಿ ಹೋಗಿ ಮನೆ ಮಾಡ್ಬಿಟ್ಟು ಕೆಲಸ ಮಾಡ್ಲಿಲ್ಲ ನೀವು. ಬಸವರಾಜ್ ಹೊರಟ್ಟಿ ಎಷ್ಟು ವರ್ಷ ಪಕ್ಷಕ್ಕಾಗಿ ದುಡಿದ್ರು, ಅವರಿಗೆ ಕೈ ಕೊಟ್ರಿ ನೀವು. ಆ ಯಾರನ್ನು ಉಳಿಸ್ಕೊಂಡ್ರಿ?
ಅಲ್ಲ, ಅವರನ್ನ ಸಭಾಪತಿ ಮಾಡಿದ್ದ ಅವ್ರೆ ಅಲ್ಲ.
ನಾಲ್ ನಾಲ್ಕು ಜನ ಐದು ಜನ ಇರ್ಲಿ, ನಾಲ್ಕು ಜನ ಐದು ಜನ ಸಿಟ್ಟಿಂಗ್ ಎಮ್ ಎಲ್ ಎಗಳನ್ನ ಕಳ್ಸಿದ್ರಿ.
ಹೌದು, ನಾವು ದೇವೇಗೌಡರು ಮತ ಕೇಳ್ತೀವಿ. ಯಾಕಂದ್ರೆ ದೇವೇಗೌಡರು ಈ ರಾಜ್ಯಕ್ಕೋಸ್ಕರ ಒಬ್ಬರು ಪ್ರಧಾನಿಯಾಗಿ ಒಬ್ಬ ಮುಖ್ಯಮಂತ್ರಿಯಾಗಿ ಮಾಡಿರುವಂತಹ ಅದ್ಭುತ
ಶಿವಲಿಂಗೇಗೌಡರು ಕಳ್ಸಿದ್ರಿ, ದತ್ತನ್ ಕಳ್ಸಿದ್ರಿ, ಗುಬ್ಬಿ ಶ್ರೀನಿವಾಸ್ ಕಳ್ಸಿದ್ರಿ, ಕೋಲಾರದ ಶ್ರೀನಿವಾಸ್ ಗೌಡ್ರು ಕಳ್ಸಿದ್ರಿ. ಏನು ಲಜ್ಜೆನೇ ಇಲ್ಲ ಈ ಜೆ ಡಿ ಎಸ್ ಅವ್ರಿಗೆ.
ಅಂತ ಕೆಲಸ ಬೇಕು ಮತ ಹಾಕೊಂಡ್ ಕೇಳ್ತೀವಿ.
ಏನ್ ಮಾತಾಡ್ತೀವಿ?
ಕೃಷ್ಣ ಪ್ರಾಜೆಕ್ಟ್ ಇಟ್ಕೊಂಡು ನಾವು ಮತ ಕೇಳ್ತೀವಿ.
ಸಾರ್ವಜನಿಕ ಜೀವನದ ಮೌಲ್ಯಗಳ ಬಗ್ಗೆ ಸಂಕೋಚನೆ ಇಲ್ಲ.
ನಿಮ್ಗೆ ಸಾಧ್ಯವಿದ್ಯಾ ಅದು?
ಏನ್ ಬೇಕಾದ್ರೂ ಬಾಯಿಗೆ ಬಂದಾಗ
ನಿಮ್ಗೆ ಸಾಧ್ಯ ಇದೆಯಾ?
ಓಕೆ ಓಕೆ,
ಮಾತಾಡ್ತೀರ, ನಾಚಿಕೆ ಆಗತ್ತೆ ನಿಮ್ಗಳ ಬಗ್ಗೆ
ದೇವೇಗೌಡರು ಕೆಲಸ ಮಾಡಿದ್ದಾರೆ,
ಅವ್ರು ಮಾತಾಡ್ಲಿ ಮಾತ್
ಹೆಚ್ಚು ಮಾತಾಡಕ್ಕೆ.
ಅದಕ್ಕೋಸ್ಕರ ನಾವು ಅವ್ರ ಮುಖ ಇಟ್ಕೊಂಡು ವೋಟ್ ಕೇಳ್ತೀವಿ ನಾವು. ನಮ್ಗೆ ಹಕ್ಕಿದೆ, ನಮ್ಗೆ ಅಧಿಕಾರ ಇದೆ.
ಹೌದು ಹೌದು, ಒಂದ್ಸಲ ಲಜ್ಜೆ ಬಿಟ್ರೆ ಏನ್
ಅವ್ರು ಕೆಲಸ ಮಾಡಿದ್ರೆ ಕೇಳ್ತಾರೆ.
ಅಲ್ಲ ಅಲ್ಲ ಅವ್ರು ಮಾಡ್ತಿರೋ ಆರೋಪ ಒಂದ್ ಲೆಕ್ಕದಲ್ಲಿ ನೋಡೋದಾದ್ರೆ ಸರಿ ಅಂತ ಅನ್ಸಲ್ವಾ?
ಬೇಕಾದ್ರೂ ಕೇಳ್ಬೋದು.
ನಿಕೇತ್ ರಾಜ್ ಅವರ ನಲ್ವತ್ತು ಪರ್ಸೆಂಟ್ ಆರೋಪ ಮಾಡ್ತಾ ಇದ್ರು, ಪಿ ಎಸ್ ಐ ಹಗರಣ ಇದೆ, ಇದು ಸಾಕಷ್ಟು ಈಗ ಮಾಡಾಳ್ ವಿರೂಪಾಕ್ಷಪ್ಪ ಅವರ ಕೇಸೆಲ್ಲ ಇರುವಂತದ್ದು, ಅದೆಲ್ಲವನ್ನು ಎಲ್ಲೋ ಒಂದ್ ಕಡೆ ಮರೆಮಾಚಬೇಕು ಅಂದ್ರೆ ಈ ಟೈಮ್ನಲ್ಲಿ, ಅದು ಈಗ ಮುಂಚೆನೆ ಬಂದಿರಲಿಲ್ಲ ಸುದೀಪ್ ಅವರು, ಈಗ ಕರ್ಕೊಂಡ್ ಬಂದಿರೋದು. ಮುಂಚೆನೂ ಕೂಡ ಗೊತ್ತಿತ್ತು ಅವ್ರಿಗೆ, ಫಸ್ಟ್ ಇಂದನೂ ಮಾಮನೆ ಬಸವರಾಜ ಬೊಮ್ಮಾಯಿ ಅವರು, ಹಳೆ ಸಂಬಂಧ ಅಂತ ಹೇಳ್ತಾ ಇದ್ರು.
ಈಗೇನ್ ದುಃಖ ಆಯ್ತಾ?
ಎರಡ್ ಸಾವಿರದ ಎಂಟರಲ್ಲಿ ಬಂದಿರ್ಲಿಲ್ಲ ಪ್ರಚಾರಕ್ಕೆ, ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಚಾರ ಮಾಡಿರ್ಲಿಲ್ಲ, ಎರಡ್ ಸಾವಿರದ ಹದಿನೆಂಟರಲ್ಲೂ ಕೂಡ ಅವ್ರ ಪರವಾಗಿ ಪ್ರಚಾರ ಆಗಿರ್ಲಿಲ್ಲ.
ಸುದೀಪ್ ಅವ್ರು ಬಂದಿದ್ದು ದುಃಖ ಆಗಿದ್ಯಾ? ಸುದೀಪ್ ಅವರು ಬಿಜೆಪಿಗೆ ಸಿಕ್ಕಿದ್ದು ದುಃಖ ಆಗಿದ್ಯಾ?
ಅಲ್ಲ ಅಲ್ಲ ಅವರು ಅವರು ಅವರು
ದುಃಖ ಆಗಿದ್ಯಾ ಸುದೀಪ್ ಅವ್ರು
ಅಲ್ಲ ಪಾಪ
ತನ್ನ ಮಾಮನ
ಬಂದಿರೋದು?
ದುಃಖ ನಿಮಗಾಗ್ಬೇಕು.
ಪರವಾಗಿ ಪ್ರಚಾರ ಮಾಡ್ತೀನಿ ಅಂದ್ರಲ್ಲ.
ಯಾಕೆ ಅಂತಂದ್ರೆ ಅಲ್ಲಲ್ಲ ಅಲ್ಲಲ್ಲ
ಅಲ್ಲ, ಪ್ಲೀಸ್, ಸಾಕಷ್ಟು ಕೇಳಿದ್ದೀವಿ ನಿಖಿತ್ ರಾಜ್, ಮಾತಾಡಿ.
ಎಸ್ ನಿಕೇತ್ ರಾಜ್ ಅವರ,
ದುಃಖ ನಿಮಗಾಗ್ಬೇಕು. ಯಾಕೆ ಅಂತಂದ್ರೆ ಇಷ್ಟೆಲ್ಲಾ ಕರ್ಕೊಂಡು ಬಂದು ಅಕ್ಕಪಕ್ಕ ಐದು ಜನ ಮಂತ್ರಿಗಳು ಕೂತ್ಕೊಂಡು ಸುದೀಪ್ ಅವರು ಬಿಜೆಪಿ ಪರನಾ ಬಿಜೆಪಿ ಪರನಾ ಅಂತ, ಇಲ್ಲ ನಾನು ಬಿಜೆಪಿ ಪರ ಅಲ್ಲ, ಬೊಮ್ಮಾಯಿ ಮಾಮನ್ ಪರ ಮಾತ್ರ ಅಂತ ಹೇಳಿ ಹೊಟ್ಟೋದ್ರಲ್ಲ, ನಿಜವಾಗ್ಲೂ ಬಿಜೆಪಿ ಅವರು ದುಃಖ
ನಾವು ಸಂತೋಷವಾಗಿದ್ದೀವಿ,
ಅಲ್ಲ ನನ್ಗೆ ಅದೊಂದು ಪ್ರಶ್ನೆ ಬರುತ್ತೆ ಸತೀಶ್ ಸರ್, ಎರಡ್ ಸಾವಿರದ ಎಂಟರಲ್ಲೂ ಇದೇ ಬೊಮ್ಮಾಯಿ ಅವರಿದ್ರು, ಎರಡ್ ಸಾವಿರದ ಹದಿಮೂರರಲ್ಲೂ ಬೊಮ್ಮಾಯಿ ಅವರಿದ್ರು, ಎರಡ್ ಸಾವಿರದ ಹದಿನೆಂಟರಲ್ಲೂ ಕೂಡ ಬೊಮ್ಮಾಯಿ ಅವರಿದ್ರು.
ಆಗಿದೆ, ದುಃಖ ಆಗಿದೆ. ಯಾಕೆ
ಬಟ್ ಈಗ ಅನಿವಾರ್ಯತೆ ಯಾಕೆ ಸೃಷ್ಟಿ ಆಯ್ತು ಅಂತ ಅನ್ಸುತ್ತೆ?
ನೋಡಿ, ಒಂದು ಇದು ಅಪ್ರಸ್ತುತ. ಕಾರಣ ಏನು ಅಂದರೆ ಎರಡು ಸಾವಿರದ ಎಂಟು, ಹದಿಮೂರು, ಹದಿನೆಂಟರಲ್ಲಿ ಯಾವುದೋ ಕಾರಣಕ್ಕೆ ಬಿ ಜೆ ಪಿಯವರಿಗೆ ಅವ್ರು ಬೇಕಾಗಿರಲಿಲ್ಲ, ಅದು ಅವ್ರಿಗೆ ಇಷ್ಟ ಇರಲಿಲ್ಲ.
ಹದಿನೆಂಟು. ಹ್ಮ್ ಹ್ಮ್
ಯಾವುದೋ ಒಂದು ಕಾಲದಲ್ಲಿ ಬಂದು ಸೇರ್ಕೋಬೇಕು, ಬಂದು ಸೇರ್ಕೊಂಡಿದ್ದಾರೆ. ನೀವೀಗ ಅವಾಗ ಯಾಕೆ ಬರಲಿಲ್ಲ ಅಂತ ಕೇಳೋದೇ ಸರಿಯಲ್ಲ, ಆಯಿತಾ?
ಹಾ
ಈಗ ಯಾವಾಗಲೂ ಬರಬೇಕು, ಈಗ ಬಂದಿದ್ದಾರೆ.
ಅಲ್ಲ, ಮಾಮನ ಪರವಾಗಿ ನಿಂತ್ಕೊಳ್ತೀನಿ ಅಂತ ಹೇಳಿ.
ಮತ್ತು ಎರಡನೇದಾಗಿ ಕರೆಕ್ಟ್ ರೀ, ಬೊಮ್ಮಾಯಿ ಅವರಿಗೆ ಅವ್ರ
ಹ್ಮ್
ಜೊತೆಲೇ ಇದ್ರು.
ಅವಶ್ಯಕತೆ ಇರಲಿಲ್ಲ, ಕರೆದಿರಲಿಲ್ಲ, ಅಥವಾ ಸುದೀಪ್ ಅವ್ರಿಗೆ ಇಷ್ಟ ಇರಲಿಲ್ಲ, ಬಂದಿರಲಿಲ್ಲ ಅಷ್ಟೇ.
ಓಕೆ.
ಅದೇನು ದೊಡ್ಡ ವಿಷಯ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಯಾಕೆ ಬಂದರು ಅನ್ನೋದೇನು ದೊಡ್ಡ ವಿಷಯ ಅಲ್ಲ. ಯಾವಾಗಲೂ ಬರಬೇಕು, ಬಂದಿದ್ದಾರೆ ಅಷ್ಟೇ. ಅವ್ರು ಅವ ಈಗ ಕೇಳೋಕ್ಕಾಗಲ್ಲ ಹಿಂದೆ ಯಾಕೆ ಬಂದಿರಲಿಲ್ಲ ಅಂತ.
ಎಸ್
ಬೊಮ್ಮಾಯಿಯವರು ಎರಡು ಸಾವಿರದ ಎಂಟರಲ್ಲಿ ಬಿ ಜೆ ಪಿ ಸೇರಿದ್ರು, ನೀವು ಅವ್ರನ್ನೇ ಕೇಳ್ಬೋದಿತ್ತಲ್ಲ ಎರಡು ಸಾವಿರದ ನಾಲ್ಕರಿಗೆ ಯಾಕೆ ಸೇರಿಲ್ಲ ಅಂತ.
ಹ್ಮ್
ಸಿದ್ದರಾಮಯ್ಯನೇ ಕೇಳಬೇಕಿತ್ತು ತೊಂಬತ್ತೊಂಬತ್ತರಲ್ಲಿ ನೀವು ಯಾಕೆ ಕಾಂಗ್ರೆಸ್ ಸೇರಿಲ್ಲ ಅಂತ.
ಎಸ್
ಆದ್ದರಿಂದ ಆ ಪ್ರಶ್ನೆ ಅಲ್ಲ ಇಲ್ಲಿ ಬಂದಿರೋದು.
ಓಕೆ.
ಈಗ ಬೊಮ್ಮಾಯಿಯವರು ಕರೆದಿದ್ದಾರೆ, ಅವ್ರು ಬಂದಿದ್ದಾರೆ. ಬೊಮ್ಮಾಯಿಯವ್ರ ಮೇಲೆ ವೈಯಕ್ತಿಕವಾಗಿ ಅಭಿಮಾನ ಇದೆ, ಬಂದಿದ್ದೀನಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಅವ್ರ ಕಷ್ಟ.
ಪ್ರಾಬ್ಲಮ್ ಇರೋದಿಲ್ಲಿ ಭಾಳ ವೇಗಾಗಿ ಭಾಳ ಆಂಬಿಗ್ವಿಯಸ್ ಆಗಿ ಮಾತಾಡಿದ್ದಾರೆ ಅವರು.
ಹ್ಮ್ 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 ಹ್ಮ್
ಬಿ ಜೆ ಪಿ ಪರ ಕೆಲಸ ಮಾಡ್ತೀನಿ ಅಂತ ಎಲ್ಲೂ ಸರಿಯಾಗಿ ಹೇಳಿಲ್ಲ ಅವರು.
ಹೌದು.
ಬೊಮ್ಮಾಯಿ ಪರ ಬಂದಿದ್ದೀನಿ ಅಂತ ಹೇಳಿದ್ದಾರೆ. ಆದರೆ ಬೊಮ್ಮಾಯಿಯವರು ಮುಖ್ಯಮಂತ್ರಿ, ಬಿ ಜೆ ಪಿ ಸರ್ಕಾರ, ಈ ಬೊಮ್ಮಾಯಿ ಪರ ಪ್ರಚಾರ ಮಾಡ್ತೀನಿ ಅಂದ್ರೆ ಬಿ ಜೆ ಪಿ ಪರ ಮಾಡ್ದಂಗೇನೆ.
ಹ್ಮ್ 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 ಹ್ಮ್
ಮತ್ತು ಬೊಮ್ಮಾಯಿಯವರು ಹೇಳಿದ್ರು ನಾನು ಹೇಳ್ದಲ್ಲ ಹೋಗಿ ಪ್ರಚಾರ ಮಾಡ್ತಾರೆ ಅಂತ.
ಹ್ಮ್ ಹ್ಮ್
ಅವ್ರು ಮಾಡ್ತಾರಾ ಇಲ್ವಾ ಅಂತ ಈಗ ಗೊತ್ತಾಗುತ್ತೆ, ಆಮೇಲೆ ನಾವು ಹೇಳ್ಬಹುದು.
ಹ್ಮ್
ನಾನು ಮೊದಲೇ ಹೇಳ್ದಾಗೆ ಈ ಸ್ಟಾರ್ ಪ್ರಚಾರಕರು ಬರೋದು, ಅಡ್ಮೈರರ್ಸ್ ಎಲ್ಲ ಬರ್ತಾರೆ, ಜನ ಬರ್ತಾರೆ, ಅದರಲ್ಲಿ ಎಷ್ಟು ಓಟ್ ಬರುತ್ತೆ ಅನ್ನೋದು ಮುಖ್ಯ ಅಷ್ಟೇ.
ಹ್ಮ್ ಎಸ್ ಹೌದು. ನಾ ಮೀಸಲಾತಿ ಅಸ್ತ್ರ ಅನ್ನುವಂಥದ್ದು ಇದೆಯಲ್ಲ, ಇದು ನಿಜಕ್ಕೂ ಕೂಡ ಜನರನ್ನ ರೀಚ್ ಮಾಡುವಂತ ನಿಟ್ಟಿನಲ್ಲಿ ಬಿಜೆಪಿ ಯಶಸ್ವಿ ಆಗಿದೆಯಾ ಅನ್ನುವಂಥ ಪ್ರಶ್ನೆ ಇದೆ. Because Panchamasali ಸಮುದಾಯದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ಎಲ್ಲೆಲ್ಲಿ ನಿರ್ಣಾಯಕ ಆಗಿದ್ದಾರೆ ಅಲ್ಲಿ ಪ್ರಚಾರವನ್ನ, ಒಂದು ಸಮಾವೇಶವನ್ನ ಮಾಡುವಂತ ನಿಟ್ಟಿನಲ್ಲಿ ಬಿಜೆಪಿ ಒಂದು ಪ್ಲಾನ್ ಇದೆಯಂತೆ, ಸ್ಟ್ರಾಟಜಿ ಇದೆಯಂತೆ. ಅದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನುವಂಥದ್ರ ಬಗ್ಗೆ ಚರ್ಚೆ ಮಾಡೋಣ. ಒಂದು ಚಿಕ್ಕ ಬ್ರೇಕ್ ತಗೊಂಡು ವಾಪಸ್ ಬರ್ತೀನಿ.